ಬಹದ್ದೂರ್ ಕಾರ್ಯಾಚರಣೆಗೆ ಉಪಯೋಗ ಆಗುತ್ತೆ. ಓ ಓ ಸೂಪರ್. ಓ ಬಾ ಓ ಸೂಪರ್.
ಬಾ ಬಾ ಅಂತ.
ಹಾ ಹಾ ಬನ್ನಿ ಸರ್.
ಆದರೆ ಇದಕ್ಕಷ್ಟೊತ್ತಿಗೆ ಬ್ಯಾಕಿಂದ ಪುಷ್ ಮಾಡ್ತಾ ಇರ್ತದೆ ಅಪ್ ಹತ್ತಕ್ಕೆ.
ಹಾ
ಆದರೆ ಅಷ್ಟೊತ್ತಿಗೆ ಇಲ್ಲಿ ಮೆಡಿಷನ್ ಜಾಸ್ತಿ ಕೆಲಸ ಮಾಡೇ ಆಗಿರುತ್ತೆ.
ಹಾ
ಆಮೇಲೆ ಆಮೇಲೆ ಏನೇನು ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿ ಅದನ್ನು ಸುಟ್ಟು
ಹಾ ಈಗ ಅಲ್ಲ ಸಾಕ ನೀರಷ್ಟು
ಸಾಕಂತ ಲಾಸ್ಟಿಗೆ ಹೊರಗಡೆ ಹೋಗಿಯೋದು.
ಇದು. ಹಾ ಹೇ ನನಗೆ ಸಾಕು.
ನಮ್ಗೆ ಹೇಳಿದ್ದು, ನಮ್ಗೆ ಸಿಗ್ನಲ್ ಕೊಟ್ಟಿದ್ದು.
ಹಾ ಹೋ ಏನ್ ಸರ್ ಇದು ಸೂಪರ್ ಅಂತ ಹೇಳಿದ್ರಿ ಇದು ಮಾವುತರದು.
ಅದೆಲ್ಲ ಚಾಕಚಕ್ಯತೆ.
ಹ್ಮ್
ಮರಿ ನಾನು ಬಂದ ಕೂಡಲೇ ಸೊಂಡ್ಲು ಎತ್ತೀನಿ, ಸೊಂಡ್ಲೆತ್ತು ನಾನು ಕೈ ಹೀಗಂದೆ, ನನ್ನ ಮೇಲೆ ಸೊಂಡ್ಲು ನನ್ನ ಕೈ ಮೇಲೆ ಇಡ್ತು.
ಹ್ಮ್
ಈಗ ಇಷ್ಟು ದೊಡ್ಡನಾಗೇನೆ ಕೋರೆ ಬಂದಿದೆ.
ಹಾ ಹಾ
ಈಗ ಐರಾವತ ಅಂತ ಹೆಸರಿಟ್ಟಾನೆ, ಹೆಸರಿಟ್ಟಾರೆ.
ಹಾ
ಆನೆ ಅದು ಬಂದಾಗ ಈ ಮರಿ ಹತ್ರಕ್ಕೆ ಹೋಗಿ ಬಿಡ್ತಿರ್ಲಿಲ್ಲ, ಎಲ್ಲರನ್ನೂ ಅಟ್ಟಾಡಿಸ್ತಿತ್ತು.
ಹ್ಮ್ ಹ್ಮ್
ಮತ್ತೆ ತಾಯಿ ಜೊತೆ ಹೋಗಿ ನಿಂತ್ಕೊಂತಿತ್ತು. ಇದನ್ನ ಇಲ್ಲೇ ಕಟ್ಟ ಜಾಗ ಇದು. ನಾನು ಹಾಗೆ ಅದೇ ಅಂತ ತಿಳ್ಕಂಡೆ.
ಎಷ್ಟು ವರ್ಷ ಇದೆ ಇದು ಧನುಗೆ? ಮಾನ್ಯ ವೀಕ್ಷಕರೇ, ಮತ್ತೊಂದು ಬಾರಿ ವಿಕ್ರಮ್ ಗೌಡರು ನಮ್ಮೊಟ್ಟಿಗಿದ್ದಾರೆ. ವಿಶೇಷ ಅಂತ ಹೇಳಿದ್ರೆ, ಮೊನ್ನೆ ನೀವು ದುಬಾರೆ ಮತ್ತು ಹಾರಂಗಿ ಕ್ಯಾಂಪಲ್ಲಿ ಅವ್ರನ್ನ ನೋಡಿದಾಗ, ನಂತರ ಮೈಸೂರಲ್ಲೂ ನಾವು ನೋಡಿದ್ರೆ ನೀವೆಲ್ಲರೂ. ಯಾಕಂತ ಹೇಳಿದ್ರೆ ಎಲ್ಲೆಲ್ಲಿ ಅವರು ಹಿಡಿದಂತ ಅಥವಾ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದಂಥ ಆನೆಗಳಿದಾವೆ, ಅದೆಲ್ಲದಕ್ಕಿಂತ ವಿಶೇಷವಾಗಿ ಆನೆಗಳು ಇವತ್ತೆಲ್ಲ ಹೇಗಿದಾವೆ, ಎಲ್ಲಿದಾವೆ ಅಂತ ನೋಡೋದಕ್ಕೆ ಬಂದ್ರೆ ವಿಶೇಷ ಅಂತ ಹೇಳಿದ್ರೆ ಅತಿ ಹೆಚ್ಚು ಆನೆಗಳು ಅಂದ್ರೆ ಸಕ್ಕರೆ ಬೈಲು ಕ್ಯಾಂಪಲ್ಲಿದ್ದಾವೆ. ಇದೆಲ್ಲ ಮೂಡಿಗೆರೆ ಮತ್ತು ಬೇಲೂರು, ಸಕಲೇಶ್ಪುರ ಭಾಗದಲ್ಲಿ ಹಿಡಿದಂಥ ಆನೆಗಳು. ಹೀಗಾಗಿ ನಾನು ಅವ್ರ ಹತ್ರನೇ ಒಂದು ನಿಮ್ಗೆಲ್ಲರಿಗೂ ಪರಿಚಯ ಮಾಡಿಸುವ ಇವತ್ತು ಆನೆಗಳನ್ನ ಅಂತೇಳಿ ಕರ್ಕೊಂಡು ಬಂದೆ. ನೀವೇನ್ ನೋಡ್ತಾ ಇದ್ರೆ ಕೆಳಭಾಗದಲ್ಲಿ ಪೂರ್ತಿ ಆನೆ ಕ್ಯಾಂಪ್ ಇದೆ, ಈ ಭಾಗದಲ್ಲಿ ನದಿ ಇದೆ. ಇದು ಶಿವಮೊಗ್ಗದ ಸಕ್ಕರೆ ಬೈಲು ಕ್ಯಾಂಪ್ ಇದು. ಆ ಸೈಡ್ ಪೂರ್ತಿ ವೆಸ್ಟರ್ನ್ ಘಾಟ್ ಇದೆ. ನೀವು ಒಂದು ರೊಟೇಟ್ ಇನ್ನೊಂದು ಸರಿ ನಾವು ಕ್ಯಾಮ್ರಾ ಆ ದಿಕ್ಕಿಗೆ ತಿರುಗಿಸಿದಾಗ ಪೂರ್ತಿ ವೆಸ್ಟರ್ನ್ ಘಾಟ್ ಇದೆ. ತುಂಬಾ ವಿಶೇಷ ಅಂತ ಹೇಳಿದ್ರೆ ಬೆಳಗ್ಗೆ ಎಂಟೂವರೆಯಿಂದ ಹತ್ತೂವರೆವರೆಗೆ ಇಲ್ಲಿ ಆನೆಗಳನ್ನ ಸ್ನಾನ ಮಾಡಿಸಿದ್ರೆ, ಹತ್ತೂವರೆಯಿಂದ ಒಂದು ಗಂಟೆಗೆ ಜನರಿಗೋಸ್ಕರ ಅಂತ ಹೇಳಿದ್ರೆ ಜನ ಏನಿದ್ದಾರೆ ಅವ್ರು ವೀಕ್ಷಣೆ ಮಾಡೋದಕ್ಕೆ ಇಲ್ಲಿ ಬಿಡ್ತಾರೆ ಈ ಕ್ಯಾಂಪಲ್ಲಿ. ಅದೇ ಇದಾದ ನಂತರ ಒಂದು ಗಂಟೆಗೆ ಅದಕ್ಕೆ ದೈನಂದಿನ ಊಟ ಕೊಟ್ಟು ನಂತರ ಅಲ್ಲಿಂದ ಮತ್ತೆ ವೆಸ್ಟರ್ನ್ ಘಾಟ್ ಕಾಡಿಗೆ ಬಿಡ್ತಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಸುಮಾರು ಇಪ್ಪತ್ತ್ ಮೂರು ಆನೆಗಳು ಇಲ್ಲಿದ್ದಾವೆ. ಹೀಗಾಗಿ ವಿಕ್ರಮ್ ಗೌಡ್ರ ಹತ್ರ ಕೇಳ್ತಾ ಹೋಗೋ ಸರ್, ಮೇಲಿಂತ್ರ ನೋಡಿದಾಗ ನಿಮಗೆ ಒಂದ್ ಆನೆ ಅಂತೂ ನೀವು ಯಾವ್ದು ಸರ್ ಫಸ್ಟ್ ಆನೆ ಕಾಣ್ತಾ ಇರೋದು?
ಅದು ಅಭಿಮನ್ಯು
ಅದಾದ ನಂತರ ಇದು ಒಂದು ಏನು ಮಠದ ಆನೆ ಅಂತ ಹೇಳಿದ್ರು, ರಾಘವೇಂದ್ರ ಅಂತ ಹೆಸರಿಟ್ಟಿದ್ದಾರೆ.
ಇಲ್ಲಿ ಹಿಡ್ದಿದ್ದು ಅಂತ ಗೊತ್ತಿಲ್ಲ, ಮಠದಲ್ಲಿತ್ತು ಆನೆ.
ಹಾ
ಬಹುಶಃ ಮಠದಲ್ಲಿ ಇವರಿಗೆ ಅವರು ಮೇಂಟೈನ್ ಮಾಡೋಕ್ಕಾಗಿಲ್ವೋ ಇಲ್ಲ ಬೇರೆ ಕಾರಣದಿಂದ ಇಲ್ಲಿ ಸರ್ಕಾರಕ್ಕೆ ಕೊಟ್ಟಿದ್ದು.
ಹಾ ಅದ್ಭುತವಾಗಿದೆ ಅಲ್ಲ ಸರ್?
ಆದರೂ ಇದು ಒಂದು ಒಳ್ಳೆಯ ಆನೆ, ಅದ್ಭುತವಾಗಿದೆ.
ಅದನ್ನು ಕ್ಲೋಸ್ ಮಾಡಿ.
ಅದ್ರ ಸೊಂಡ್ಲುಗಳು, ಅದ್ರ ಕೋರೆಗಳು, ಅದ್ರ ಮೈಕಟ್ಟು ಎಲ್ಲ ಭಾರಿ ಸುಂದರವಾಗಿದೆ.
ಹಾ ಹಾ
ಇದರದ್ದು ಬೆನ್ನು ಮೂಳೆ ಒಂದು ಸ್ವಲ್ಪ ಎತ್ತರ ಇದೆ, ಅಂದರೆ ನಮ್ಮ ಏಕಲವ್ಯ ಆನೆ ಥರ ಸ್ವಲ್ಪ ಒಂಟೆ ಥರ ಒಂಥರ ಇದಿದೆ, ಸ್ವಲ್ಪ ಎತ್ತರ ಇದೆ.
ಹಾಂ ಹಾಂ
ಈ ಥರ ಆನೆಗಳು ಸ್ವಭಾವ ಸ್ವಾಭಾವಿಕ.
ಅಲ್ಲಿ
ಆದರೂ ಒಂದು ಒಳ್ಳೆಯ ಸುಂದರವಾದ ಆನೆ ಅದು.
ಅದ್ರ ಪಕ್ಕದಲ್ಲಿ ಅಲ್ಲೊಂದು ಆನೆ ಇದೆ ಸರ್, ನಿಮ್ಮದೇ ಒಂದು ಒಂದು ವರ್ಷ ಆಯ್ತಂತ ಹಿಂದೆ ಭೀಷ್ಮ ಅಲ್ಲಿ ಇಲ್ಲ.
ಹೌದು, ಅದು ಚಿಕ್ಕಮಗಳೂರಲ್ಲಿ ನಾವು ಹಿಡಿದ ಆನೆ. ಚಿಕ್ಕಮಗಳೂರು ಅಂದರೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಆಲ್ದೂರು ವಲಯದಲ್ಲಿ ಆ ಭಾಗದಲ್ಲಿ ಹಿಡಿದ ಆನೆ. ಹಿಡಿದಾಗ ನಾನು ಅದರ ಕತೆಗಳನ್ನ ಕತೆ ಹೇಳಿದೆ ನಾನು.
ಹಾಂ
ಅದಕ್ಕೂ ಹುಲಿಗೂ ನಾವು ಹಿಡಿಯೋಕ್ಕಿಂತ ಮೊದಲು ಅದಕ್ಕೂ ಹುಲಿಗೂ ಒಂದು ಅಘೋಷಿತ ಯುದ್ಧ ನಡೆದಿತ್ತು. ಮರಗಳನ್ನೆಲ್ಲ ದೂಕಿ ಅದ್ರ ಪಕ್ಕ ಇರೋದೇ ಬೌದ್ಧೂರು ಅಂತ, ಅದ್ರ ಪಕ್ಕ ಇರೋದು ಧ್ರುವ ಅಂತ ಕುಂತಿ ಮಗ, ಅಲ್ಲಿರೋದು ಕುಂತಿ ಕುಂತಿ ಮಗ. ಇಲ್ಲಿ ಬಂದು ಸುಮಾರು ಮರಿ ಕೊಡ್ತು.
ಮರಿ
ಅದು ಅದು ನಮ್ಮ ಸಕಲೇಶ್ಪುರದಲ್ಲಿ ಸುಮಾರು ಒಂದು ಎರಡು ಸಾವಿರದ ಹನ್ನೆರಡು ಆ ಸಮಯದಲ್ಲಿ ಚೆಟ್ಟಿಯಪ್ಪ ಡಾಕ್ಟ್ರು, ಆಮೇಲೆ ನಮ್ಮ ವೆಂಕಟೇಶಣ್ಣ ಹೊಡೆದು ಬೀಳಿಸಿದ ಆನೆಗಳು ಅವು.
ಹಾಂ ಹೋ ಅದಾಯ್ತು. ಏನು ಸರ್ ಇದು ಸೂಪರು ಅಂತ ಹೇಳಿದ್ರಿ, ಇದು ಮಾವುತರದು.
ಅದೆಲ್ಲ ಚಾಕಚಕ್ಯತೆ. ಹ್ಞೂ, ಅದು ಎಲ್ಲರಿಗೂ ಆ ಥರ ಬರಲ್ಲ.
ಹಾಂ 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 ಸೊ ಅಂತ ಹೇಳಿದ್ರೆ ಈಗ ಇದನ್ನ ಇವರು ಸ್ನಾನಕ್ಕೆ ಕರ್ಕೊಂಡು ಹೋಗೋದು.
ಹೌದು.
ಸೊ ತುಂಬಾ ಒಂದು ಇದು ಅನ್ನಿಸ್ತಲ್ಲ ಸರ್ ಈಗ ಇದು ಅಂತ ಹೇಳಿದ್ರೆ ಇದು ರಾಘವೇಂದ್ರ ಅಂತ ಹೇಳಿ ನೋಡಿ, ಮಠದಲ್ಲಿದ್ರು ತುಂಬಾ ಅದ್ಭುತವಾಗಿ ಆನೆ ಇದೆ ಅಲ್ಲ?
ಹ್ಞೂ, ವಾಗಿದೆ. ಆದರೆ ಏನೋ ಒಂದು ಏನೋ ನ್ಯೂನ್ಯತೆ ಕಾಣ್ತಾ ಇದೆ ಬಹುಶಃ.
ಹ್ಮ್ ಕಾಲ್ನಲ್ಲಿ
ಕಾಲಲ್ಲಿ ಬ್ಯಾಕಲ್ಲಿ ಯಾವುದೋ ಆನೆ ಹೊಡೆದಂಗೆ ಅನ್ನಿಸ್ತಾ ಇದೆ.
ಹಾ
ಸುಮ್ಮನೆ ತಮಾಷೆಗೆ ಹೊಡೆದಾಡಿರ್ಬೋದು, ಎಂಥದೋ
ಹಾ ಹಾ
ಬಾಣಲೆಯಲ್ಲಿ ಬೇಯ್ತಾ ಇದ್ದಾವೆ.
ನಾವೇನು ಒಂದು ಪ್ರಕೃತಿಯ ಮಧ್ಯೆ ಅಂದ್ರೆ ಪಶ್ಚಿಮ ಘಟ್ಟದ ಪ್ರಕೃತಿಯ ಮಧ್ಯೆ ಒಂದು ಸುತ್ತು ನೋಡಿದಾಗ ನೀವು ಎಲ್ಲಿ ನೋಡಿದ್ರು ಆನೆಗಳು ನೀವು ನೋಡ್ತಾ ಇದ್ದೀರಾ. ತುಂಬಾ ವಿಶೇಷ ಅಂತ ಹೇಳಿದ್ರೆ ತುಂಬಾ ಅದ್ಭುತವಾಗಿದೆ ಸಕ್ಕರೆ ಬೈಲ ಆನೆ. ಆದ್ರೆ ತುಂಬಾ ವಿಚಿತ್ರ ಅಂತ ಹೇಳಿದ್ರೆ ಇಲ್ಲಿ ಇರುವಂತ ಆನೆಗಳು ಇವತ್ತಿನವರೆಗೂ ದಸರಾಗ ಪಾಲ್ಗೊಂಡಿಲ್ಲ. ಯಾಕಂತ ಹೇಳಿ ನಮಗೂ ಗೊತ್ತಿಲ್ಲ. ವಿಶೇಷ ಅಂತ ಹೇಳಿದ್ರೆ ಯಾವತ್ತೂ ದಸರಾಗೂ ಪಾಲ್ಗೊಳ್ಳೋದಿಲ್ಲ.
ಹೌದು,
ಇದಾದ ನಂತರ ಕಾರ್ಯಾಚರಣೆಯಲ್ಲೂ ಅಷ್ಟೇನು ಹೆಚ್ಚು ಭಾಗವಹಿಸುವುದಿಲ್ಲ, ತುಂಬಾ ಕಡಿಮೆನೆ.
ಕಡಿಮೆ. ಆದರೆ ಕೆಲವು ಕಾರ್ಯಾಚರಣೆಗೆ ಬಂದಿದೆ. ನಾವು ಅರಸೀಕೆರೆಯಲ್ಲಿ ಒಂದು ಆನೆ ಹಿಡಿದಾಗ ಸುಮಾರು ಹತ್ತು ಹನ್ನೊಂದು ಜನ ಸಾಯಿಸಿತ್ತು.
ಹಾ ನೀರು ಕುಡಿ.
ಆಮೇಲೆ
ಹಾ
ಒಂದು ಆನೆ ಹಿಡಿಯೋಕ್ಕೆ ಬಂದಿದ್ದು, ಆವಾಗಲೂ ಈ ಆನೆಗಳು ಬಂದಿದ್ದು, ಬೌದ್ಧರು ಈ ಆನೆಗಳೆಲ್ಲ ಬಂದಿದ್ದು.
ಹ್ಮ್ ಹ್ಮ್
ಆದರೆ ಇಲ್ಲಿ ಸಣ್ಣ ಪುಟ್ಟ ಕಾರ್ಯಾಚರಣೆಗೆಲ್ಲ ಬರ್ತವೆ. ಆದರೆ ದೊಡ್ಡ ದೊಡ್ಡ ಕಾರ್ಯಾಚರಣೆ ನಮ್ಮ ಸಕಲೇಶ್ಪುರ ಭಾಗ ಅಂದರೆ ಇಲ್ಲಿ ಭಾರಿ ದೂರ ಆಗ್ತದೆ.
ಹ್ಮ್ ಹ್ಮ್
ಆಮೇಲೆ ಅಷ್ಟೇ ಅಲ್ಲ, ನಮ್ಮ ಅರ್ಜುನ ಅಭಿಮನ್ಯು ಆ್ಯಂಡ್ ಟೀಮಿನಷ್ಟು ಹೋರಾಡ ಅಂತ ಕಾಡಾನೆಗೆ ಅಂತ ಅಭ್ಯಾಸ ಇಲ್ಲದ ಆನೆಗಳಿವು.
ಹ್ಮ್ ಹ್ಮ್
ಆ ಮಾವುತರಿಗೂ ಅನುಭವ ಇಲ್ಲ.
ಹಾ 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 ಹಾ
ಮಾವುತ ಧೈರ್ಯವಂತ ಆದರೆ ಆನೆ ನಿಲ್ಲುತ್ತೆ, ಮಾವುತ ಹೆದರಿದರೆ ಆನೆನೂ ಓಡುತ್ತೆ.
ಹಾ ಹಾ ಹಾ
ಹಾಗೆ ಅಲ್ಲಿ ಅಲ್ಲಿ ವಾತಾವರಣ, ಅಲ್ಲಿ ಆನೆ ಮಾವುತರುಗಳೇ ಬೇರೆ, ಇಲ್ಲಿ ಇವರೇ ಬೇರೆ ಬೇರೆ ಥರ.
ಹಾ ಹಾ ಹಾ
ಅವರು ಹುಟ್ಟು ಆನೆಗಳ ಹತ್ರನೇ ಬೆಳೆದು ಬಂದಿರೋರು, ಕಾಡಲ್ಲೇ ಬೆಳೆದಿರೋರು.
ಹಾ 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 ಅಂದ್ರೆ ನಮ್ಮ ಮತ್ತಿಗೋಡು ಮತ್ತೆ ನಾಗರಹೊಳೆ ಭಾಗದಲ್ಲಿ ಇರೋರು.
ಈ ಹೌದು
ಹಾ ತುಂಬಾ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಒಂದು ನೋಡಬಹುದು ತುಂಗಭದ್ರಾ ನದಿ.
ಹೌದು.
ಆ ಕಡೆ ನೋಡಿದ್ರೆ ಗಾಜನೂರು ಡ್ಯಾಮು, ಈ ಸೈಡ್ ನೋಡಿದ್ರೆ ನದಿ, ತುಂಗೆ ನದಿ ಅಂತ ಹೇಳಿದ್ರೆ ಒಂದು ಅದ್ಭುತ ಪರಿಸರ ಅನಿಸ್ತಾ ಇಲ್ವಾ ನಿಮಗೆ?
ಹೌದು. ನದಿಯ ಹಿನ್ನೀರು
ಹಾ ಹಿನ್ನೀರು
ತುಂಬ ಸುಂದರವಾಗಿದೆ. ಇಲ್ಲಿ ಆನೆ ಕ್ಯಾಂಪ್ ಮಾಡಿದ್ದು ಒಳ್ಳೆಯದಾಯಿತು. ಆನೆಗಳಿಗೂ ಒಳ್ಳೆ ನೀರು ಸಿಕ್ಕುತ್ತೆ, ಜೊತೆಗೆ ಆನೆಗೆ ಸ್ನಾನ ಮಾಡ್ಸೋಕ್ಕೆ ನೀರು ಸಿಗುತ್ತೆ.
ಹ್ಮ್ ಹ್ಮ್ ಯಾಕೆ ಅಲ್ಲಿ ಕುಡಿಯೋದಿಲ್ಲ ಅಂತ ಅದು? ಆ
ಹೇಳಿರೋದು ಸಾಕಂತ.
ಸಾಕಂತ? ಓ ನೋಡಿ ಸರ್, ಏನಂತ ನೀರು ಸಾಕಂತ ನೋಡಿ, ಅದಕ್ಕೆ ಚಿಮ್ಮುತ್ತೆ ಹೊರಗೆ.
ಮುಂದ್ಗಡೆ ಮುಂದ್ಗಡೆ ಇದು ಮಾಡೋದು, ಮುಂದ್ಗಡೆ ಪುಷ್ ಮಾಡ್ಬಿಡತ್ತೆ ಸಾಕಂದ್ರೆ.
ಆ ಅದು ಗಾಜನೂರು ಡ್ಯಾಮ್ ಅಲ್ಲ ಅದು?
ಅದು ಗಾಜಿನೋಟ ಬ್ಯಾಕ್ ವಾಟರ್ ಇದು ತುಂಗಾ ಡ್ಯಾಮ್.
ಹಾ ಈಗ ಅಲ್ಲ ಸಾಕ ನೀರಷ್ಟು
ಸಾಕಂತ ಲಾಸ್ಟಿಗೆ ಹೊರಗಡೆ ಹೋಗಿಯೋದು.
ಇದು? ಹಾ ಹೇ ನನಗೆ ಸಾಕು.
ನಮ್ಗೆ ಹೇಳಿದ್ದು, ನಮ್ಗೆ ಸಿಗ್ನಲ್ ಕೊಟ್ಟಿದ್ದು.
ನೋಡಿದ್ರಿ ಸರ್, ನಾನೇ ವಿಶೇಷ ಇಲ್ಲಿ ಅಂತ ಹೇಳಿದ್ರೆ ತನಗೆ ನೀರು ಸಾಕಂತ ಹೇಳಿದ್ರೆ ತಾನು ಬೇಡ ಅನ್ನತ್ತದು.
ಹೌದು.
ಹಾ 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 ಅಂತ ಹೇಳಿದ್ರೆ ಈಗ ಹಾ
ಬಲಾತ್ಕಾರ ಮಾಡಬೇಡಿ, ನನ್ನ ಹೊಟ್ಟೆ ತುಂಬಿದೆ, ನಂಗೆ ನೀರು ಸಾಕು ಅಂತ ಒಂದು ಸಿಗ್ನಲ್ ಕೊಡೋದು ಅಷ್ಟೇ ಕೊಡ್ತು.
ಹಾ
ಈಗ ಮನುಷ್ಯರಾದರೆ ಸಾಕು ನಂಗೆ ನೀರು ಸಾಕು ಅಂತಾರೆ.
ಹಾ
ಆನೆ ಯಾವ ರೀತಿ ಹೇಳೋದು? ಆನೆ ಮಾವುತರಿಗೆ ಅವರಿಗೆ ಹೇಳುತ್ತೆ, ಮುಂದೆ ನೀರು ಹೀಗೆ ಹಾರಿಸಿ ಸಾಕು ಅಂತ.
ಹಾ ಹಾ ಏನಿದು ಈಗ ನಡೆಸಿದ್ದು? ಸುಮ್ಮನೆ ನೀರು ಸ್ನಾನ ಬೆಳಗ್ಗೆ ಆಯ್ತಾ? ಹಾ ಸೊ
ಖಾನೆ ಕುದೇನೆ ಬೇಡಿ ಗಿಡಿ ದಾಲ್.
ಈಗ ಎಲ್ಲಿ ಕಾಡಿಗೆ ಬಿಡ್ತೀರಾ? ಹಾ ಇದು ಅಲ್ಲಿ ಬಿಡೋ ಹೊತ್ತಿಗೆ ಅಥವಾ ಏನು ಇಲ್ಲೇನಾ ಇದು? ಹಾ ಹಾ ಸರ್, ತುಂಬಾ ಬೇಡಿ ಜಾಸ್ತಿ ಆಗ್ಲಿಲ್ಲ ಅನ್ಸೋದಿಲ್ವಾ ನಿಮಗೆ? ಹಾ ಹಾ
ಹೌದು, ಅದು ಅದು ಹೌದು, ಅದು ಕರೆಕ್ಟ್.
ಹಾ
ಅದು
ಸರ್. ಹಾ
ನಾನು ಸಕಲೇಶ್ಪುರದ ಪಶ್ಚಿಮ ಘಟ್ಟಕ್ಕೆ ಹೋಗ್ಬೇಕಾಗ್ತದೆ. ಸುಮಾರು ಐದು ವರ್ಷದ ಹಿಂದೆ, ಆರು ವರ್ಷದ ಹಿಂದೆ ಸಕಲೇಶ್ಪುರದ ಶಿರಾಡಿ ಘಾಟಿ ಹತ್ರ ಇರೋ ಒಂದು ಕಡಗರಹಳ್ಳಿ ಅಂತ ಒಂದು ಗ್ರಾಮದಿಂದ ನಂಗೆ ಒಂದು ಫೋನ್ ಬಂತು.
ಹ್ಮ್.
ಅಣ್ಣ, ಒಂದು ಆನೆ ಮರಿ ಕರ್ಕೊಂಡು ಬಂದಿದೆ, ಚಿಕ್ಕ ಮರಿ.
ಹ್ಮ್
ಅದು ಮುಂಗಾಲು ಏನೋ ಪೆಟ್ಟಾಗಿ ಅದು ಕಾಲು ನೆಟ್ಟಗೆ ಊರ್ ಊರಕ್ಕಾಗ್ತಾ ಇಲ್ಲ, ಬಂದು ನಮ್ಮ ಊರು ಬಾರ್ಡ್ರಲ್ಲಿದೆ ಅಂತ. ನಾನು ಆವಾಗಲೇ ಅರ್ಜೆಂಟ್ ಅರ್ಜೆಂಟ್ ಹೋಗಿ ಆನೆ ಹತ್ರಕ್ಕೆ ಹೋದೆ. ಹತ್ರಕ್ಕೆ ಹೋದೆ ಅನ್ನೋಕ್ಕೆ ಕಾರಣ ಅದು ಒಂದು ಸ್ವಲ್ಪ ಎತ್ತರ ಜಾಗದಲ್ಲಿ ನಿಂತಿತ್ತು, ನಾನು ಕೆಳಗಡೆ ಇದ್ದೆ.
ಹ್ಮ್
ಆನೆ ಅಲ್ಲಿಗೆ ಬರಲ್ಲ ಅಂತ ಗೊತ್ತಿತ್ತು. ಮರಿ ನನ್ನ ನೋಡಿ ತಾಯಿ ಹೊಟ್ಟೆ ಸಂದಿ ಓಡೋಯ್ತು.
ಹ್ಮ್
ಸುಮಾರು ಒಂದು ನಾಲ್ಕೈದು ತಿಂಗಳು ಮರಿ ಅದು. ಆಮೇಲೆ ಹೆಣ್ಣಾನೆ ನನ್ನ ದುರ್ಗುಟ್ಕೊಂಡು ನೋಡ್ತು.
ಹ್ಮ್
ಆಮೇಲೆ ನಾನು ಬಂದೆ. ಮತ್ತೆ ನನಗೆ ಮಾರನೇ ದಿವಸ ಫೋನ್ ಬಂತು, ಅಣ್ಣ ಆನೆ ಒಂದು ಕೃಷಿ ಹೊಂಡಕ್ಕೆ ಕೆಸರಲ್ಲಿ ಸಿಕ್ಕಾಕೊಂಡಿದೆ ಅಂತ.
ಅಲ್ಲ ಅದು ಹಾಂ
ಅರ್ಜೆಂಟ್ ಅರ್ಜೆಂಟ್ ಓ ಅಲ್ಲಿಗೆ ಹೋಗಿರ್ಬೇಕಾದ್ರೆ ಕೃಷಿ ಹೊಂಡದೊಳಗೆ ಸಿಕ್ಕಾಕೊಂಡಿದೆ, ಮರಿ ತಾಯಿ ಪಕ್ಕ ನಿಂತಿದೆ.
ಹಾಂ
ಮರಿಗ ಯಾರನ್ನೂ ಹತ್ರಕ್ಕೆ ಹೋಗಿ ಬಿಡ್ತಾ ಇಲ್ಲ ಆ ಚಿಕ್ಕ ಮರಿ.
ಹಾಂ
ಆಮೇಲೆ ಅಷ್ಟೊತ್ತಿಗೆ ಏನಾಯಿತು, ಇದರಿಂದ ಕೊಡಗಿನ ಕುಶಾಲನಗರ ಬಹುಶಃ ದುಬಾರೆ ಏನೋ ಅಲ್ಲಿಂದ ಒಂದು ಆನೆ ತರಿಸಿರು, ಅದು ವಿಕ್ರಮ ಆನೆ.
ಹಾಂ ಹಾಂ
ಆನೆ ಅದು ಬಂದಾಗ ಈ ಮರಿ ಹತ್ರಕ್ಕೆ ಹೋಗಿ ಬಿಡ್ತಿರ್ಲಿಲ್ಲ, ಎಲ್ಲರನ್ನೂ ಅಟ್ಟಾಡಿಸ್ತಿತ್ತು. ಮತ್ತೆ ತಾಯಿ ಜೊತೆ ಹೋಗಿ ನಿಂತ್ಕೊಂತಿತ್ತು.
ಹ್ಮ್
ಆಮೇಲೆ ಏನಾಯಿತು, ಈ ವಿಕ್ರಮ ಆನೆಗೆ ಇದನ್ನ ಎಳೆಯೋಕ್ಕಾಗಲಿಲ್ಲ.
ಯಾವ್ದು ಸರ್? ಈ ಆನೆ ದೊಡ್ಡ ಆನೆ,
ಈ ಹೆಣ್ಣಾನೆನ, ಇದ್ರ ತಾಯಿನ, ಇದ್ರ ತಾಯಿ ಕೆಸರು ಸಿಕ್ಕಾಕೊಂಡಿತ್ತಲ್ಲ, ಎಳೆಯೋಕ್ಕಾಗಲಿಲ್ಲ.
ಹಾಂ ಹಾಂ
ಅಷ್ಟೊತ್ತಿಗೆ ಅದಕ್ಕೆ ಹಗ್ಗ ಹಾಕಕ್ಕೆ ಬಿಡ್ತಿರ್ಲಿಲ್ಲ ಈ ಮರಿ.
ಹಾಂ
ಈಗೇನು ಇದಕ್ಕೆ ಐರಾವತ ಅಂತ ಹೆಸರಿಟ್ಟರೆ ಅವಾಗ ಅದು ನಾಲ್ಕು ಐದು ತಿಂಗಳು ಆರು ತಿಂಗಳು ಮರಿ, ಕೊರೆನೇ ಒಂಚೂರು ಬಂದಿರಲಿಲ್ಲ
ಹಾಂ ಹಾಂ ಇದಕ್ಕೆ. ಈಗ ನೋಡಿ ಸರ್, ಈಗ ಈಗ ಕೊರೆ ಒಂಚೂರು ಬಂದಿರಲಿಲ್ಲ, ಹಾಂ
ಕೊರೆ ಬಂದಿರಲಿಲ್ಲ. ಆಮೇಲೆ ಏನಾಯಿತು, ಎಲ್ಲರನ್ನೂ ಅಟ್ಟಾಡಿಸ್ತಿತ್ತು. ನಾನು ಹಿಡಿದು ಒಂದು ಸತಿ ಅದರ ಹಣೆ ಹಿಡಿದು ಹಿಂದಕ್ಕೆ ದೂಕಿದೆ. ನನಗೂ ಅದಕ್ಕೂ ಸುಮಾರು ಎಲ್ಲ ಮಾರಾಮಾರಿ ಆಯಿತು. ಲಾಸ್ಟಿಗೆ ಯಾವ ರೀತಿ ಇದು ವರ್ತನೆ ಆಯಿತು ಅಂದರೆ, ನನ್ನ ಬಿಟ್ಟು ಬೇರೆಯವ್ರನ್ನೆಲ್ಲ ಅಟ್ಟಾಡಿಸ್ತಿತ್ತು.
ಹಾಂ
ಆಮೇಲೆ ಹಿಡಿದು ಕಟ್ಟಾಕಿದ್ದು. ಕಟ್ಟಾಕಿದಾಗ ಕಿರ್ಚಾಡ್ತು, ಕೂಗಾಡ್ತು. ಆಮೇಲೆ ವಿಕ್ರಮ ಆನೆಗೆ ಕಟ್ಟಿ ಎಳೆದು ಅದಕ್ಕೆ ಎಳೆಯೋಕೆ ಆಗಲಿಲ್ಲ ಆನೆ. ಲಾಸ್ಟಿಗೆ ಒಂದು J C B J C B ಅಲ್ಲ, ಜೆ ಸಿ ಬಿಯಲ್ಲಿ ಒಂದು ಪೋಕ್ಲೈನ್ ಅಂತ ಬರುತ್ತಲ್ಲ, ಹಿಟಾಚಿ ದೊಡ್ಡದು, ಅದಕ್ಕೆ ಬೆಲ್ಟೆಲ್ಲ ಹಾಕಿ ಎಳೆದು ಇದರ ತಾಯಿಯ ಕರ್ಕೊಬಂದು.
ಹಾಂ
ಆವಾಗ ಇದನ್ನು ಬಿಟ್ಟು ತಾಯಿ ಜೊತೆನೇ ಬಂತು. ಅದರ ತಾಯಿನ ಒಂದು ಲೆವೆಲ್ ಜಾಗಕ್ಕೆ ನಿಲ್ಲಿಸಿ, ಆಮೇಲೆ ಇದರ ತಾಯಿನ ನಾವು ಜೆ ಸಿ ಬಿಯಲ್ಲಿ ಹೀಗೆ ನಿಲ್ಲಿಸಿ ನಿಲ್ಲಿಸ್ತು. ಇದ್ರ ತಾಯಿ ಆಹಾರ ತಿನ್ನಕ್ಕೆ ಶುರು ಮಾಡ್ತು. ಆಮೇಲೆ ಏನಾಯಿತು, ಆರಾಮಾಗಿತ್ತು. ಅಷ್ಟೊತ್ತಿಗೆ ಸಾಯಂಕಾಲ ಆಯಿತು. ನಾನು ಊರಿಗೆ ಹೋಗಿದ್ದೆ. ಅಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ದೂರ ನಮ್ಮೂರು. ಹೋಗಿ ಇನ್ನು ನೆಕ್ಸ್ಟ್ ಡೇ ಆನೆ ಚೆನ್ನಾಗಿದೆಲ್ಲ ನೋಡೋಣ ಅಂತ ಸುಮ್ಮನಿದ್ದೆ, ಹೋಗಿರಲಿಲ್ಲ. ಅಷ್ಟೊತ್ತಿಗೆ ಒಂದು ಫೋನ್ ಬಂತು ನನಗೆ, ಕಡಗರಲ್ಲಿ ಅಂತ ಗ್ರಾಮದ ಹುಡುಗರು, ಹತ್ತೈದು ನಿಮಿಷದಲ್ಲಿ ಆನೆ ಸತ್ತೋಯ್ತು, ಹೆಣ್ಣಾನೆ ಸತ್ತೋಯ್ತು. ನಾನು ಇನ್ನು ಸತ್ತೋದೆ ಅಂತ ಹೇಳಿ ಸತ್ತೋದ್ಮೇಲೆ ಅಷ್ಟೊತ್ತಿಗೆ ಸಾಯಂಕಾಲ ಆಗಿತ್ತು, ನಾನು ಹೋಗಲಿಲ್ಲ.
ಹಾಂ
ಶಿವಮೊಗ್ಗದ ಕಾಡಿನ ಸೈಡಲ್ಲಿ ಒಂದು ಕಾಫಿ ತೋಟದಲ್ಲಿ ಇದ್ರ ತಾಯಿ ಸಿಕ್ಕಾಕೊಂಡಿದ್ದು. ಆಮೇಲೆ ಅದಕ್ಕಿಂತ ಮೊದಲು ಈ ಕಾಲು ಕುಂಟ್ಕೊಂಡು ಬರ್ತಾ ಇತ್ತಲ್ಲ, ಅದಕ್ಕೆ ಕಾರಣ ನಾನು ಹುಡ್ಕೊಂಡು ಹೋದಾಗ ಸುಮಾರು ಎರಡು ತಿಂಗಳ ಹಿಂದೆ ಶಿರಾಡಿ ಘಾಟಿಯಲ್ಲಿ ರೈಲ್ವೆ ಹಳಿಗೆ ರೈಲಿಗೆ ಸಿಕ್ಕಿ ಎರಡು ಮರಿಗಳು ಸತ್ತೋಗಿದ್ದು.
ಹಾಂ ಹಾಂ. ಹಾಂ ಹಾಂ
ಆ ಸಮಯದಲ್ಲಿ ಈ ಹೆಣ್ಣಾನೆಗೂ ರೈಲ್ವೆ ರೈಲು ಆಕ್ಸಿಡೆಂಟ್ ಆಗಿದೆ, ಯಾರಿಗೆ ಗೊತ್ತಿಲ್ಲ.
ಹಾಂ
ಇದರ ಮುಂಗಾಲಿನ ಈ ಈ ಜಾಯಿಂಟ್ ಇದೆಯಲ್ಲ, ಆ ಜಾಯಿಂಟ್ ಜಾರಿ ಹೋಗಿತ್ತಿದ್ರು ತಾಯಿಗೆ.
ಹಾಂ ಹಾಂ
ಅದು ಹೇಗೋ ಕುಂಟ್ಗೆಂದು ಕುಂಟ್ಗೆಂದು ಕಾಡಲ್ಲೇ ಇದ್ದರೆ ಇರ್ತಿತ್ತು, ಊರಿಗೆ ಬಂದು ಸಿಕ್ಕಾಕೆಂದು ಇದ್ರ ತಾಯಿ ಸತ್ತೋಯ್ತು.
ಹಾಂ ಹಾಂ.
ಆಮೇಲೆ ಏನಾಯಿತು, ಇದನ್ನು ಮಾರನೇ ದಿವಸ ನೆಕ್ಸ್ಟ್
ಯಾವ್ದು ಹೇಳಿ ಅದು? ಹಾಂ, ಮರಿನೂ ತಾಯಿ, ಅದು ಅದ್ರ ಮರಿ. ಅದು ಎಷ್ಟು ವರ್ಷದ್ದು?
ಹೌದು, ಒಂದು ವರ್ಷ ಹತ್ತು ತಿಂಗಳು.
ಅದಕ್ಕೆ ಅದು ತಾಯಿ.
ಅದ್ಯಾಕೆ ಅಲ್ಲಿ ಕಟ್ಟಿರಿ ಅಲ್ಲ ಇವರೇ, ಅದ್ಯಾಕೆ ಅಲ್ಲಿ ಇದನ್ನ ಇದನ್ನ ಇಲ್ಲೇ ಕಟ್ಟ ಜಾಗ ಇದು, ನಾನು ಹಾಗೆ ಅದೇ ಅಂತ ತಿಳ್ಕಂಡೆ.
ಹಾಂ, ಎಷ್ಟು ವರ್ಷ ಇದೆ ಇದು ಧನುಗೆ? ಸರ್ ಈಗ
ಯಾಕೆ ಹಾಕ್ತಾ ಇದ್ದಾರೆ ಆನೆ ಪಕ್ಕ?
ಹಾಂ ಹಾಂ ಹಾಂ
ಮೊನ್ನೆ ಇಲ್ಲೇ ಕಟ್ಟಿದ್ರು ಅದನ್ನ, ನಾನು ಹಂಗಾಗಿ ಅದೇ ಅಂತ ತಿಳ್ಕೊಂಡೆ.
ಹಾಂ ಹಾಂ
ಆದರೂ ಒಂದು ಸ್ವಲ್ಪ ಎತ್ತರ ಐತಲ್ಲ ಅನ್ನಿಸ್ತು ಮನಸ್ಸಲ್ಲಿ.
ಹಾಂ ಹಾಂ ಸರ್ ಈಗ ಹಾಂ, ಆ ನಂತರ ಏನಾಯಿತು ಸರ್ ಅದು ಆನೆ ಮತ್ತೆ ಕೊನೆಗೆ ನೀವು ಹೇಗೆ ಅದನ್ನು ಸೆಕೆಂಡ್?
ಆಮೇಲೆ ನಾನು ನಾನು ಹೋದೆ.
ಹ್ಞೂ
ನೆಕ್ಸ್ಟ್ ಡೇ ಹೋದಾಗ ತಾಯಿ ಸತ್ತೋಗಿತ್ತು, ಮರಿ ಜೊತೆ ನಿಂತ್ಕೊಂಡಿತ್ತು.
ಹ್ಞೂ
ನಾನು ಬಂದ ಕೂಡಲೇ ಅಷ್ಟೊತ್ತಿಗೆ ಮರಿ ನಾನು ಒಂದು ರೀತಿ ಫ್ರೆಂಡ್ ಆಗಿಬಿಟ್ಟಿದ್ದು.
ಹ್ಞೂ
ಮರಿ ನಾನು ಬಂದ ಕೂಡಲೇ ಸೊಂಡ್ಲು ಎತ್ತೀನಿ, ಸೊಂಡ್ಲೆತ್ತು, ನಾನು ಕೈ ಹೀಗಂದೆ, ನನ್ನ ಮೇಲೆ ಸೊಂಡ್ಲು ನನ್ನ ಕೈ ಮೇಲೆ ಇಡ್ತು.
ಹ್ಞೂ
ಆಮೇಲೆ ಎಲ್ಲ ರೀತಿದು ಇದನ್ನೆಲ್ಲ
ಹ್ಞೂ ಹಾಂ
ಏನೇನು ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿ ಅದನ್ನ ಸುಟ್ಟಾಕಿದ್ರು. ಸುಟ್ಟಾಕಿದ ಮೇಲೆ ಆನೆ ಮತ್ತೆ ಮರಿ ಹಿಡಿಯೋಕ್ಕೆ ಏನಂದ್ರೆ ಸಿಗ್ತಿರ್ಲಿಲ್ಲ.
ಹಾಂ. ಏನೋ ಪಟಾಕಿ ಸೌಂಡ್ ಆಯ್ತಲ್ಲ ಸರ್, ಯಾಕಿದು?
ಇದು ಬಹುಶಃ ಆನೆಗೆ ಸೌಂಡನ್ನ ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಇರೋದು, ಸೌಂಡಿಗೆ ಹೆದರಬಾರ್ದು ಅಂತ.
ಆನೆ. ಹ್ಞೂ
ಪಟಾಕಿ ಮೊದಲಿಂದೆಲ್ಲ ಹಾಕ್ತಿದ್ದಾರೆ, ಈಗಲೂ ಒಂದು ಹಾಕಿದ್ರು.
ಹ್ಞೂ
ಅದು ಅದು ಅಭ್ಯಾಸ ಆಗಲಿ ಅಂತ. ಆ ಸೌಂಡ್ ಬಂದಾಗ ನಮ್ಗೆ ಏನೂ ಆಗಲ್ಲ, ಆ ಸೌಂಡಿಂದ ನಮಗೇನು ಸಮಸ್ಯೆ ಇಲ್ಲ ಅಂತ ಆ ಆನೆಗಳು ತಿಳ್ಕನ್ಲಿ ಅಂತ, ಒಟ್ಟಾರೆ ಸೌಂಡಿಗೆ ಅಭ್ಯಾಸ ಆಗಲಿ ಅಂತ.
ಹ್ಞೂ ಹ್ಞೂ ಹ್ಞೂ. ಸೊ ಒಟ್ಟಾರೆಯಾಗಿ ಈ ಕೇಸಾಗಿ ಎಷ್ಟು ವರ್ಷ ಆಯಿತು ಸರ್ ಇದು ಒಟ್ಟು?
ಸುಮಾರು ಐದು ಆರು ಐದು ವರ್ಷ ಆಯಿತು.
ಹಾಂ
ಐದು ವರ್ಷದ ಹಿಂದೆ ಆವಾಗ ಅದೇನಾಯಿತು, ಆಮೇಲೆ ತಾಯಿಗೆಲ್ಲ ಪೋಸ್ಟ್ಮಾರ್ಟಮ್ ಮಾಡಿ ಎಲ್ಲ ಬೆಂಕಿ ಕೊಟ್ಟಾಯ್ತು, ಸೌದೆ ಹಾಕಿ.
ಹಾಂ ಹ್ಞೂ ಹ್ಞೂ
ಆಮೇಲೆ ಇದು ಏನಂದ್ರೂ ಕೈ ಸಿಗ್ತಿರ್ಲಿಲ್ಲ, ತಾಯಿ ಹುಡ್ಕಾಡ್ತಾ ಇತ್ತು.
ಹ್ಞೂ
ಆಮೇಲೆ ಓಡೋಕ್ಕೆ ಶುರು ಮಾಡ್ತು, ಯಾರ ಕೈಗೆ ಸಿಗ್ತಿರ್ಲಿಲ್ಲ, ಮತ್ತೆ ಅಟ್ಯಾಕ್ ಮಾಡೋಕ್ಕೆ ಬರ್ತಿತ್ತು.
ಹ್ಞೂ
ಲಾಸ್ಟಿಗೆ ನಾನು ಹೋಗಿ ಅದನ್ನ ಹಿಡಿದು ಬಾಲ ಹಿಡಿದು ನಿಲ್ಲಿಸ್ಕೊಂಡೆ.
ಹ್ಞೂ
ಅಷ್ಟೊತ್ತಿಗೆ ನಮ್ಮವರ ಫಾರೆಸ್ಟ್ನವರೆಲ್ಲ ಬಂದು ಅದು ಕೊರಳಿಗೆಲ್ಲ ಹಗ್ಗ ಹಾಕಿ ಕಟ್ಟಿರು.
ಹ್ಞೂ. ಸರ್ ಈಗ ನಿಮ್ಗೆ ಹ್ಞೂ ಹ್ಞೂ
ಕಟ್ಟಿ ಅಲ್ಲಿಂದ ಲಾರಿಗೆ ಹಾಕ್ಕೊಂಡು ಸಕ್ಕರೆ ಬೈಲಿಗೆ ಸಕ್ಕರೆ ಬೈಲಿಗೆ ತಂದು ಬಿಟ್ಟ. ಈಗ ಇಷ್ಟು ದೊಡ್ಡನಾಗೇನೆ, ಕೋರೆ ಬಂದಿದೆ.
ಹಾಂ ಹಾಂ
ಈಗ ಐರಾವತ ಅಂತ ಹೆಸರಿಟ್ಟಾನೆ, ಹೆಸರಿಟ್ಟಾರೆ.
ಹಾಂ. ಯಾಕೆ ಸರ್ ಇದು ಪಟಾಕಿ ಮತ್ತೆ ಪ್ರಾಕ್ಟೀಸು?
ಅದೇ ಪ್ರಾಕ್ಟೀಸ್ ಮಾಮೂಲಿ.
ಹಾಂ
ಆಮೇಲೆ ಐರಾವತ ಅಂತ ಹೆಸರಿಟ್ಟಿದ್ದಾರೆ.
ಹಾಂ.
ಈಗ ಇವನು ಐರಾವತ್ ದೊಡ್ಡಣ್ಣ ಏನೇ ಅವತ್ತು ತಾಯಿ ಜೊತೆ ತಾಯಿ ಇಲ್ದಲೆ ಅಳ್ತಾ ಇದ್ದ.
ಹಾಂ ಹಾಂ
ಅವತ್ತು ನಾವೆಲ್ಲ ಕಷ್ಟಪಟ್ಟು ಹಿಡಿದು ಕೊಟ್ಟು ಹಿಡಿದು ಈಗ ಇಲ್ಲಿ ಬಂದು ದೊಡ್ಡನಾಯೇನೆ.
ಹಾಂ ಹಾಂ
ಆಮೇಲೆ ಐರಾವತ ಈಗ
ಒಂದು ಎಂಟು ವರ್ಷ ಇರ್ಬೋದು ಅಂತೀರಾ?
ಆರರಿಂದ ಏಳು ವರ್ಷ, ಆರು ವರ್ಷ ಅಷ್ಟೇ.
ಹಾಂ
ಬೆಳವಣಿಗೆ ಒಳ್ಳೆ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಸಾಕಿದ್ದಾರೆ, ಚೆನ್ನಾಗಿದೆ ಆನೆ.
ಹಾಂ.